ಎಲ್ರಿಗೂ ನಮಸ್ಕಾರ, welcome back to my YouTube channel. ಇದು ಯುಗಾದಿ ಹಬ್ಬ ಆಗಿ ಒಂದು ವೀಕ್ ಏನೋ ಆಗಿತ್ತು, ಅವಾಗ ಮಾಡಿದ ವಿಡಿಯೋ. ಊರಿಂದ ನಮ್ಮ ಚಿಕ್ಕಮ್ಮ, ಅಜ್ಜಿ ಮತ್ತು ನನ್ನ ತಮ್ಮ ಬಂದಿದ್ದರು. ಬೆಳಗ್ಗೆ ಟಿಫನ್ಗೆ ಅಂತ ಪಲಾವು ಮತ್ತು ಮೊಸರು ಬಜ್ಜಿ ಮಾಡಿದರು. ನನಗೆ ತುಂಬಾ ಇಷ್ಟ ಪಲಾವ್ ಅಂತೂ. ಮೂರು ಟೈಮು ಪಲಾವ್ ಕೊಟ್ಟರೆ ಆರಾಮಾಗಿ ಖುಷಿಯಾಗಿ ತಿನ್ಕೊಂಡಿರ್ತೀನಿ. ಅದಾದಮೇಲೆ ಅವ್ರು ಸ್ವಲ್ಪ ಮನೆಗೇನೋ ಐಟಮ್ಸ್ ತೊಗೊಬೇಕಿತ್ತು ಅಂದ್ಬಿಟ್ಟು ರೆಗ್ಯುಲರಾಗಿ ನಾವು ಹೋಗೋ ಒಂದು ಅಂಗಡಿಗೆ ಬಂದಿದ್ವಿ. ಹಣ್ಣಿಡೋದಕ್ಕೆ ಅಂತ ಬುಟ್ಟಿ ತೊಗೊಂಡೆ, ಅವರು ಕೂಡ ಒಂದು ತೊಗೊಂಡ್ರು. ಏನೋ ಒಂಥರ ನೋಡಿದ ತಕ್ಷಣ ಇಷ್ಟ ಆಯಿತು, ಕ್ಯೂಟಾಗಿತ್ತು, ಹಾಗಾಗಿ ಇಬ್ಬರು ತೊಗೊಂಡ್ವಿ. ಅವರು ಜ್ಯೂಸ್ ಎಲ್ಲ ಕೊಡೋದಕ್ಕೆ ಅಂತ ಗ್ಲಾಸಸ್ ತೊಗೊಂಡ್ರು. ತುಂಬಾ ಚೆನ್ನಾಗಿತ್ತು ಗ್ಲಾಸ್ ನೋಡೋದಕ್ಕೆ. ಇದು ಯಶಿಗೆ ಮಂಗಳಾರತಿ ಮಾಡೋದಕ್ಕೆ ಅಲ್ವಾ ಯಶ್?
ಅಲ್ಲ ಅಲ್ಲ.
ಮತ್ತೆ ಹಾಗೆ ಊದ್ಬತ್ತಿ ಸಿಕ್ಸೋದಕ್ಕೆ ಅಂತ ಇದನ್ನು ತೊಗೊಂಡ್ರು. ಇದಂತೂ ಸಖತ್ ಕ್ಯೂಟಾಗಿತ್ತು, ಸಖತ್ ಇಷ್ಟ ಆಯಿತು ನನಗಂತೂ. ಇದು ಒಂದೇ ಒಂದು ಪೀಸ್ ಇತ್ತು, ಇನ್ನೊಂದು ಪೀಸ್ ಇದ್ದಿದ್ರೆ ಖಂಡಿತ ನಾನು ತೊಗೊಂಡು ಬರ್ತಾಯಿದ್ದೆ. ಮತ್ತು ನಂಗೆ ಮೇಯ್ನ್ ಬೇಕಿದ್ದಿದ್ದು ಇದು ಎಣ್ಣೆ ಕ್ಯಾನು. ಎಣ್ಣೆ ಸ್ಟೋರ್ ಮಾಡೋದಕ್ಕೆ ಇದು ಸಖತ್ ಯೂಸ್ ಆಗುತ್ತೆ. ಸೊ ನಾನು ಒಂದು ತೊಗೊಂಡೆ, ಅವರು ಕೂಡ ಒಂದು ತೊಗೊಂಡ್ರು.
ಚಪಾತಿ ಎತ್ತಾಕೋದು. ಇದು ಒಂದು ಧೂಪಾರ್ತಿ ಮುಖಕ್ಕೆ.
ಯಶಿಗೆ ಅವಾಗ ಅವಾಗ ಮಂಗಳಾರತಿ ಮಾಡೋಕ್ಕೆ.
ಯಶಿಗೆ ಮಂಗಳಾರತಿ ಮಾಡಕ್ಕೆ.
ನನ್ನ ನೈಲ್ ಪಾಲಿಶ್ ಎಷ್ಟು ತೊಗೊಂಡ್ರು ತೊಗೋತಾನೆ ಇರ್ತೀನಿ ಪದೇ ಪದೇ. ಮತ್ತೆ ಶಶಿ ಹತ್ರ ಉಗಿಸ್ಕೋತೀನಿ, ಎಷ್ಟು ತೊಗೋತೀಯ ನೀನು ಅಂತ. ಮತ್ತು ಇದು ಒಂದಷ್ಟು ಕ್ಲಿಪ್ಸು ಎಷ್ಟು ತೊಗೊಂಡ್ರು ಇರೋದೇ ಇಲ್ಲ, ಕಳೆದೋಗ್ಬಿಡುತ್ತೆ.
ನೆಕ್ಸ್ಟ್ ಡೇ ನನಗೂ ರಜೆ ಇತ್ತು, ಹಾಗಾಗಿ ಮನೇಲೇ ಇದ್ದೆ. ಟೈಮ್ ಪಾಸ್ಗೆ ಅಂತ ಎಲ್ಲರೂ ಕೂತ್ಕೊಂಡು ಚೌಕಾಬಾರ ಆಡ್ತಾಯಿದ್ವಿ. ನೋಡಿ ಇಲ್ಲಿ ಚೌಕಾಬಾರ ಆಡೋದಕ್ಕೆ ಕಡಲೆ ಬೀಜ, ಕಡಲೆಬೇಳೆ, ಕಡಲೆಕಾಳು ಈ ಥರದ್ದು ಇಟ್ಕೊಂಡಿದ್ದಾರೆ ಮನೆ ನೆಡ್ಸೋದಕ್ಕೆ. ಹಾಗೆ ಒಂದೊಂದೇ ಒಂದೊಂದೇ ತಿನ್ಕೊತಾ ಇದ್ದಾನೆ ನಮ್ಮ ಯಶು, ಹಣ್ಣು ಮಾಡ್ದಂಗೆ ಹಣ್ಣು ಮಾಡ್ದಂಗೆ ಕಾಯಿನೆಲ್ಲ. ಬಸ್ಸಾರು ಮಾಡೋದಕ್ಕೆ ಅಂತ ಕೋಸು ತೊಗೊಂಬಂದಿಟ್ಟಿದ್ದೆ, ಫ್ರಿಡ್ಜಲ್ಲಿ ಹಾಗೆ ಇತ್ತು. ಅದಕ್ಕೆ ಚಿಕ್ಕಮ್ಮ ಗೋಬಿ ಮಾಡ್ತಾ ಇದ್ದಾಳೆ. ಮತ್ತು ಅಮ್ಮ ನನಗೋಸ್ಕರ ಅವಲಕ್ಕಿ ಮಾಡ್ತಾ ಇದ್ದಾರೆ. ಇದಂತೂ ನಂಗೆ ತುಂಬ ಇಷ್ಟ. ಊರಿಂದನೇ ಮಾಡ್ಕೊಂಬನ್ನಿ ಅಂತ ಹೇಳಿದ್ದೆ, ಅಲ್ಲೇ ಬಂದು ನಿಂಗೆ ಎಷ್ಟು ಬೇಕಷ್ಟು ಮಾಡಿಕೊಡ್ತೀನಿ ಅಂತ ಇಲ್ಲೇ ರೆಡಿ ಮಾಡ್ತಾ ಇದ್ದಾರೆ. ಈ ಕಡೆ ಅವಲಕ್ಕಿ ಕಡಲೆ ಬೀಜ ಎರಡು ಫ್ರೈ ಆಗಿದೆ.
ನಂಗಿಷ್ಟ ಅಂತ ಅವಲಕ್ಕಿ ಮಿಕ್ಸ್ಚರ್ ಮಾಡ್ಕೊಡ್ತಾ ಇದ್ದಾರಮ್ಮ. Thanks ಅಮ್ಮ.
ಇದು Thanks ಹೇಳಿ.
ಹೆಂಗೆ ಮಾಡ್ದೆ ಇದು?
ಇದು ಏನದು ಅವಲಕ್ಕಿ ಎಣ್ಣೆಲಿ ಕರ್ದ್ಬಿಟ್ಟು ಅದರೊಳಗೆ ತೆಗೆದ್ಬಿಟ್ಟು ಎಣ್ಣೆ ಒಳಗಿಂದ ಒಂದು ಪೇಪರ್ ಮೇಲೆ ಆರಾಕ್ಬಿಟ್ಟು ಮತ್ತೆ ಅದರೊಳಗೆ ಕಡಲೆ ಕಡಲೆ ಬೀಜ ಎಣ್ಣೆಲಿ ಕರೆದು ಹಾಕ್ಬಿಟ್ಟು ಒಣಮೆಣ್ಸಿನ್ಕಾಯಿ, ಕೊತ್ತ ಕರಿಬೇವು, ಬೆಳ್ಳುಳ್ಳಿ ಎಣ್ಣೆಲಿ ಫ್ರೈ ಮಾಡಿ ಇದ್ರೊಳಗೆ ಹಾಕಿ ಉಪ್ಪು ಹಾಕಿ ಅರ್ಶಿನ ಹಾಕಿ ಕಲಿಸ್ತಾ ಇದ್ದೀವಿ.
ಹ್ಞೂ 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 ಇದಕ್ಕಿನ್ನೂ ಮಿಕ್ಸ್ಚರ್ ಹಾಕ್ಬೇಕಲ್ಲ?
ಮಿಕ್ಚರ್ ಹಾಕಿದರೆ ಅವಲಕ್ಕಿ ಮಿಕ್ಚರ್ ರೆಡಿ.
ನನ್
ನಾನು ಈ ಕಡೆ ಗೋಬಿಗೆ ರೆಡಿ ಆಗ್ತಾ ಇದೆ, ಇನ್ನೊಂದು ಕೈ
ತಿಂತಾ ಇದ್ದೆ.
ತಿಂತಾ ಐತೆ. ಈ ಕಡೆ ಏನು ಕೆಲಸ ನಡೀತಿದೆ?
ಮುಳ್ಳು ಮುಳ್ಳು ಹಣ್ಣು.
ಮುಳ್ಳು ಮುಳ್ಳು ಹಣ್ಣಲ್ಲಿ ಏನು ಮಾಡಿಸ್ಕೋತಾ ಇದ್ದೀರಾ?
ಕೇಸರಿ ಬಾತು.
ಮುಳ್ಳು ಮುಳ್ಳು ಹಣ್ಣಿನ ಕೇಸರಿ ಬಾತು. ಮುಳ್ಳು ಮುಳ್ಳು ಹಣ್ಣು ಅಂದರೆ ಪೈನಾಪಲ್ ಹಣ್ಣು. ನಮ್ಮಮ್ಮ ನಮ್ಮಮ್ಮಂಗೆ ಪೈನಾಪಲ್ ಅಂತ ಹೇಳಕ್ಕೆ ಬರಲ್ಲ, ಅನಾನಸ್ ಅಂತಲೂ ಗೊತ್ತಾಗಲ್ಲ ಅದನ್ನು ಹೇಳೋದಕ್ಕೆ. ಅದಕ್ಕೆ ಮುಳ್ಳು ಮುಳ್ಳು ಹಣ್ಣು ಅಂತಾರೆ. ಅದನ್ನು ಇಟ್ಕೊಂಡ್ಬಿಟ್ಟವ್ರೆ. ಅವರಿಗೆ ಪೈನಾಪಲ್ ಕೇಸರಿ ಬಾತ್ ತಿನ್ನಂಗಾಗಿದೆಯಂತೆ, ಅದಕ್ಕೆ ತೊಗೊಬಂದು ಮಾಡಿಸ್ಕೊತಾ ಇದ್ದಾರೆ.
ಕೇಸರಿ ಭಾತಲ್ಲಿ ಕೇಕ್ ಮಾಡಿದ್ಲಲ್ಲ, ಅದು ಮಾಡಕ್ ಹೋಗ್ಯಾರ. ಈ ಇದು ಬಟ್ಲಿಗೆ ಹಾಕೋ.
ಅಮ್ಮ ಮಾಡಿದ ಕೇಸರಿ ಬಾತ್.
ಚೆನ್ನಾಗಿದೆ.
ಸ್ವೀಟು
ಅಪ್ಪು, ನೀನ್ ನಿಜ ಹೇಳ್ಬೇಕು ಮಾತ್ರವ.
ಮುಖದಲ್ಲಿ ಎಕ್ಸ್ಪ್ರೆಷನ್ಸ್ ಬೇರೆ ಥರ ಇದೆ.
ಇಲ್ಲ, ಚೆನ್ನಾಗಿದೆ.
ಚೆನ್ನಾಗಿದೆಯಾ? ಹ್ಯಾಪಿ?
ಗೋಬಿನೂ ಕೂಡ ರೆಡಿ ಆಯಿತು. ಟೇಸ್ಟ್ ಅಂತೂ ಸಖತ್ತಾಗಿತ್ತು ಗೋಬಿದು. ನಾನಂತೂ ಹೊರಗಡೆ ಗೋಬಿ ತಿನ್ನೋದನ್ನು ತುಂಬ ಅವಾಯ್ಡ್ ಮಾಡಿದ್ದೀನಿ, ಸ್ವಲ್ಪ ಹೆಲ್ತ್ ಇಶ್ಯೂಸ್ ಇರೋದ್ರಿಂದ. ಸೊ ಮನೇಲೇ ಮಾಡಿದ್ರಿಂದ ಖುಷಿಯಾಗಿ ಸಮಾಧಾನ ಆಗೋವರೆಗೂ ತಿಂದೆ. ಹಾಗೆ ಈ ಟೊಮೊಟೊ ಸಾಸ್ ಕೂಡ ಮನೇಲೇ ಮಾಡಿದ್ದು, ಹೊರಗಡೆಯಿಂದ ತಂದಿದ್ದಲ್ಲ. ಮನೇಲೇ ನನಗೆ ಅಂತ ಸ್ವಲ್ಪ ಜಾಸ್ತಿನೇ ಮಾಡಿಟ್ಬಿಟ್ಟು ಹೋಗಿದ್ದಾರೆ, ಮತ್ತೆ ಯಾವಾಗಾದರೂ ಗೋಬಿ ಮಾಡಿಕೊಂಡ್ರೆ ತಿನ್ನೋದಕ್ಕೆ ಬೇಕಾಗುತ್ತೆ ಅಂತ. ನೆಕ್ಸ್ಟ್ ಡೇ ಅಪ್ಪ ಬಂದಿದ್ದರು, ಚಿಕ್ಕಮ್ಮರು ಬಂದಿದ್ರಲ್ಲ, ಹಾಗಾಗಿ ಏನಾದರೂ ಸ್ಪೆಷಲ್ ಮಾಡೋಣ ಅಂತ ಶಶಿ ಸ್ವಲ್ಪ ಮಟನ್ನು ಚಿಕನ್ನು ತೊಗೊಂಬಂದಿದ್ರು. ನಾನು ಮಟನ್ ತಿನ್ನಲ್ಲ, ನನಗೆ ಅಂತ ಚಿಕನ್ ತಂದುಕೊಟ್ಟಿದ್ರು. ಮಟನ್ ಚಿಕನ್ ತಂದುಕೊಟ್ಟು ನಾವು ಆಫೀಸ್ಗೆ ಹೊರಟೋದ್ವಿ. ಏಕೆಂದರೆ ನಮ್ಮಿಬ್ರಿಗೂ ರಜೆ ಇರಲಿಲ್ಲ. ಪಾಪ ನಮ್ಮ ಚಿಕ್ಕಮ್ಮ ಅಜ್ಜಿನೇ ಎಲ್ಲ ಅವರೇ ಮಾಡ್ಕೊಂಡಿದ್ರು. Mutton sambar, chicken kebab, chicken fry ಮತ್ತು ಮಟನ್ದು ಪಲ್ಯ, ಮುದ್ದೆ, ಅನ್ನ, ಸಾಂಬಾರು ಎಲ್ಲ ರೆಡಿ ಮಾಡಿದರು. ನಾವು ಡ್ಯೂಟಿ ಮುಗಿಸ್ಕೊಂಡು ಬರೋದ್ರೊಳಗೆ ತುಂಬ ಚೆನ್ನಾಗಿ ಮಾಡಿದರು. ನನಗಂತೂ ಅವ್ರು ಮಾಡೋ ಎಲ್ಲ ಫುಡ್ಡು ಇಷ್ಟ. ಅವ್ರು ಏನಾದರೂ ಬಂತು ಅಂದರೆ ನಾನು ಅಡುಗೆ ಮನೆಗೆ ಹೋಗೋದೇ ಇಲ್ಲ, ಅವರೇ ಮಾಡಿಕೊಡ್ತಾರೆ ಎಲ್ಲದನ್ನು. ಮತ್ತು ನನಗೆ ಅಂತ ಚಟ್ನಿ ಪುಡಿ ಮಾಡಿಟ್ಟಿದ್ದಾರೆ. ಏನೆಲ್ಲ ವೆರೈಟೀಸ್ ಮಾಡ್ತಾ ಇರ್ತಾರೆ ಬಂದರೆ. ಮತ್ತು ಬಂಗಾರಿ ಅಣ್ಣ ಬಂದಿದ್ದ. ಸೊ ವೆಯ್ಟ್ ಎಷ್ಟಿದ್ದೀನಿ ಚೆಕ್ ಮಾಡು ಅಂತ ಹೋಗಿ ಅಣ್ಣನ ಮೇಲೆ ಕೂತಿದ್ದಾರೆ ಶಶಿ. ಸೊ ಓವರಾಲ್ ಚೆನ್ನಾಗಿತ್ತು. ಚಿಕ್ಕಮ್ಮರು ಎಲ್ಲರೂ ಬಂದಿದ್ದು, ಎರಡು ದಿನ ಇದ್ದರು. ಹೆಂಗೆ ಹೋಯ್ತು ಟೈಮ್ ಅಂತಲೇ ಗೊತ್ತಾಗಲಿಲ್ಲ. ಒಂದು ದಿನ ಏನೋ ಮನೇಲಿದ್ದೆ, ಇನ್ನೊಂದು ದಿನ ನಾನು ಡ್ಯೂಟಿಗೆ ಹೋಗ್ಬಿಟ್ಟೆ. ಅಪ್ಪಾಜಿನೂ ಬಂದಿದ್ದು, ತುಂಬಾ ಖುಷಿ ಆಯಿತು. ನೆಕ್ಸ್ಟ್ ಡೇ ಅವರೆಲ್ಲ ಊರಿಗೆ ಹೋದರು. ನಾವು ಕೂಡ ನಮ್ಮ ಚಿಕ್ಕಪ್ಪರ ಊರಲ್ಲಿ ಜಾತ್ರೆ ಇತ್ತು ಅಂತ ಊರಿಗೆ ಬಂದಿದ್ವಿ. ಹಾಲ್ಕುರ್ಕೆಲಿ ಜಾತ್ರೆ ಇದ್ದಿದ್ದು. ಲಾಸ್ಟ್ ಇಯರ್ ಕೂಡ ಕರೆದಿದ್ರು, ಹೋಗೋಕ್ಕಾಗಿರಲಿಲ್ಲ. ಈ ವರ್ಷ ಯಾವುದೇ ಕಾರಣಕ್ಕೂ ಮಿಸ್ ಮಾಡಬಾರ್ದು ಅಂತ ಬಂದಿದ್ದೆ. ನನಗಂತೂ ಹಾಲ್ಕುರ್ಕೆಗೆ ಬರಬೇಕು ಅಂದ್ರೇ ಸಖತ್ ಖುಷಿಯಾಗುತ್ತೆ ಈ ದೇವ್ರ ಜಾತ್ರೆ ನೋಡೋದಕ್ಕೆ. ಇಲ್ಲಿ ದೇವರು ಈಚಲು ಮರ ಹತ್ತೋದನ್ನು ನೋಡೋದಕ್ಕೆ ಒಂಥರ ಖುಷಿ.
ತುಂಬಾ ಪವರ್ಫುಲ್ ಮತ್ತು ಬ್ಯೂಟಿಫುಲ್ ದೇವರು ಇದಂತೂ. ತುಂಬ ಚೆನ್ನಾಗಿ ಅಲಂಕಾರ ಮಾಡ್ತಾರೆ ಇಲ್ಲಂತೂ, ತುಂಬ ಅದ್ಧೂರಿಯಾಗಿ ಜಾತ್ರೆ ಮಾಡ್ತಾರೆ. ಪ್ರತಿ ವರ್ಷ ಮಿಸ್ ಇಲ್ಲದೆ ಬರ್ತಾಯಿದ್ದೆ ಮದುವೆಗೆ ಮುಂಚೆ ಅಂತೂ. ಹೋದ ವರ್ಷ ಮಾತ್ರ ಮಿಸ್ ಆಗಿದ್ದು, ಬರೋಕ್ಕಾಗಲಿಲ್ಲ. ಹಾಲ್ಕುರಿಕೆ ನಮ್ಮ ಅಜ್ಜಿ ತವ್ರ ಮನೆ. ಇಲ್ಲಿ ನಮ್ಮ ಚಿಕ್ಕಪ್ಪ, ಚಿಕ್ಕಮ್ಮ, ಅಜ್ಜಿ ಎಲ್ಲರೂ ಇದ್ದಾರೆ. ನಾನು ಎಸ್ ಎಲ್ ಸಿಗೆ ಬರೋವರೆಗೂ ಪ್ರತಿ ವರ್ಷ ಸಮ್ಮರ್ ಹಾಲಿಡೇಸ್ ಬಂತು ಅಂದರೆ ನಾನು ಸೀದಾ ಹಾಲ್ಕುರ್ಕೆಗೆ ಬರ್ತಾಯಿದ್ದೆ. ಇಲ್ಲಿ ಚಿಕ್ಕಪ್ಪ, ಚಿಕ್ಕಮ್ಮ ಮತ್ತು ಚಿಕ್ಕಪ್ಪನ ಮಕ್ಕಳು ಎಲ್ಲರೂ ಇದ್ದು ಇಲ್ಲಿ ಟೈಮ್ ಪಾಸ್ ಆಗೋದೇ ಗೊತ್ತಾಗ್ತಾ ಇರಲಿಲ್ಲ. ಪ್ರತಿ ವರ್ಷವೂ ಇಲ್ಲಿಗೆ ಬರ್ತಾಯಿದ್ದೆ. ಈ ಜಾತ್ರೆ ಅಂತೂ ತುಂಬ ಅದ್ಧೂರಿಯಾಗಿ ಸೆಲೆಬ್ರೇಟ್ ಮಾಡ್ತಾರೆ. ತುಂಬ ಜನ ಸೇರ್ತಾರೆ, ಸುತ್ತಮುತ್ತ ಹಳ್ಳಿಯಿಂದ ಸಿಕ್ಕಾಪಟ್ಟೆ ಜನ ಬರ್ತಾರೆ. ಕೆಂಪಮ್ಮ ಮತ್ತು ಪ್ಲೇಗಿನಮ್ಮ ಅಂತ ಈ ದೇವರ ಹೆಸರು. ನೆಕ್ಸ್ಟ್ ಇಲ್ಲಿ ಬನ್ನಿ ಮರ ಹತ್ತದ ಮೇಲೆ ಉಯ್ಯಾಲೆಗೆ ಅಂತ ಕರ್ಕೊಂಬರ್ತಾರೆ. ನೋಡೋದಕ್ಕೆ ಒಂಥರ ಖುಷಿಯಾಗುತ್ತೆ ದೇವ್ರನ್ನ ಉಯ್ಯಾಲೆ ಆಡ್ಸೋದನ್ನು.
ಇನ್ನು ಜಾತ್ರೆಗೆ ಬರೋ ಅಷ್ಟೂ ಜನಕ್ಕೂ ಊಟದ ವ್ಯವಸ್ಥೆ ಇರುತ್ತೆ. ಊಟಕ್ಕೆ ಹೋಗೋದಕ್ಕಂತೂ ನಾವಂತೂ ಸುಸ್ತಾಗಿ ಹೋಗ್ಬಿಟ್ವಿ, because ಅಷ್ಟು ರಶ್ ಇತ್ತು. ನೂಕಾಡಿಕೊಂಡು ಕ್ಯೂ ಅಲ್ಲಿ ಬಿಡ್ತಾಯಿದ್ರು, ಅದರಲ್ಲೂ ಕೂಡ ತಳ್ಕೊಂಡು ಕಷ್ಟಪಟ್ಟು ಒಳಗಡೆ ಹೋಗಿದ್ದಾಯಿತು. ಸಿಕ್ಕಾಪಟ್ಟೆ ರಶ್ ಇತ್ತು. ನಾವು ಊಟಕ್ಕೆ ಹೋದಾಗ ನಾಲ್ಕು ಗಂಟೆ ಆಗಿತ್ತು, ಆದರೂ ಕೂಡ ತುಂಬಾ ರಶ್ ಇತ್ತು ಆ ಟೈಮಲ್ಲೂ ಕೂಡ. ಊಟಕ್ಕೆ ಕೋಸಂಬರಿ, ಕಡಲೆಕಾಳು ಪಲ್ಯ, ಪಾಯಸ, ಅನ್ನ ಸಾಂಬಾರು, ಮಜ್ಜಿಗೆ ಇದಿಷ್ಟು ಇತ್ತು. ತುಂಬಾ ರುಚಿಯಾಗಿತ್ತು, ತುಂಬಾ ಚೆನ್ನಾಗಿತ್ತು ಊಟ ಕೂಡ. ಅಷ್ಟು ಕಷ್ಟಪಟ್ಟು ಒಳಗಡೆ ಹೋಗಿ ಊಟ ಮಾಡಿದ್ದಕ್ಕೂ ಸಾರ್ಥಕ ಅನ್ನಿಸ್ತು.
ನಾಗು. ಕುತ್ಕೊಂಡ್ರೆ ಚೇರ್ ಮೇಲೆ ಕುತ್ಕೊಂಡ್ರೆ ನಾವು ಸಿಂಹಾಸನದ ಮೇಲೆ ಕೂತ್ಕೊಂಡು ಕೂತು ಫೀಲ್ ಆಗ್ತೈತಿ, ಸಂತೋಷ ಆಗ್ತೈತಿ.
ಹಾ ಹ್ಮ್ ಯಾಕೆ ಯಾಕೆ?
ಅಷ್ಟು ನೂಕಾಡ್ಕೊಂಡು ಗುದ್ದಾಡ್ಕೊಂಡು ಜನ ಸಾಗರ.
ಜನ ಸಾಗರ. ನೆಕ್ಸ್ಟ್ ರೌಂಡ್ ಊಟಕ್ಕೆ ಇವಾಗ್ಲೇ ಬಂದು ಕ್ಯೂ ನಿಂತಿದ್ದೀವಿ. ಹೆಂಗಿದೆ ಎಕ್ಸ್ಪೀರಿಯನ್ಸ್?
ಎಕ್ಸ್ಪೀರಿಯನ್ಸ್ ಹೇಳಕ್ಕಾಗಲ್ಲ ಅವೆಲ್ಲ. ಆದ್ರೂ ಇಷ್ಟೊಂದು ಜನಸಾಗರ, ಊಟಕ್ಕೋಸ್ಕರ ಬಡದಾಟ.
ದೇವ್ರ ಪ್ರಸಾದ ಅಲ್ವಾ, ಡಿಮ್ಯಾಂಡ್ ಜಾಸ್ತಿ ಸ್ವಲ್ಪ.
ನಮ್ಮ ಅಕ್ಕಂಗೆ ಡೆಲ್ವರಿ ಆಗಿತ್ತು. ಡೆಲ್ವರಿ ಆಗಿ ಒನ್ ಆ್ಯಂಡ್ ಹಾಫ್ ಮಂತ್ ಏನೋ ಆಗಿತ್ತು ಆಲ್ರೆಡಿ. ಡೆಲ್ವರಿ ಆದಾಗಲೇ ಹಾಸ್ಪಿಟ್ಲಿಗೆ ನೋಡೋಕೆ ಹೋಗೋಣ ಅಂತ ಅಂದ್ಕೊಂಡಿದ್ದೆ, ಬಟ್ ಆಗಲಿಲ್ಲ. ಸ್ವಲ್ಪ ಕೋಪ ಮಾಡ್ಕೊಂಡಿದ್ಲು ಅದಕ್ಕೆ. ಹಾಗೆ ಪಾಪುನೂ ನೋಡ್ದಂಗೆ ಆಗುತ್ತೆ ಅಂತ ಜಾತ್ರೆಗೆ ಯಾವುದೇ ಕಾರಣಕ್ಕೂ ಮಿಸ್ ಮಾಡಬಾರ್ದು ಅಂತ ಈ ಸಲ ಜಾತ್ರೆಗೆ ಬಂದಿದ್ದೆ.
ಪಾಪು ಕೂಡ ತುಂಬ ಮುದ್ದು ಮುದ್ದಾಗಿದ್ದ, ಇನ್ನು ಚಿಕ್ಕವನು ಅವನು. ನೆಕ್ಸ್ಟ್ ಡೇ ಇಬ್ಬರು ಆಫೀಸ್ಗೆ ಹೋಗ್ಬೇಕಿದ್ದರಿಂದ ರಜೆ ಇರಲಿಲ್ಲ. ಸೊ ಅವತ್ತು ಸಂಜೆನೇ ರಿಟರ್ನ್ ಬೆಂಗಳೂರಿಗೆ ಹೊರಟ್ವಿ ನಾವು. ಅಲ್ಲಿ ಹೊರಟಾಗ ಸಂಜೆ ಐದೂವರೆ ಆರು ಗಂಟೆ ಏನೋ ಆಗಿತ್ತು. ಸೊ ಎಲ್ಲರನ್ನೂ ಮಾತಾಡಿಸ್ಕೊಂಡು ಹೇಗೆ ದಿನ ಹೋಯ್ತು ಅಂತಲೇ ಗೊತ್ತಾಗಲಿಲ್ಲ. ಬೆಳಗ್ಗೆ ಹೋಗಿ ಸಂಜೆ ರಿಟರ್ನ್ ಬೆಂಗಳೂರಿಗೆ ಬಂದ್ವಿ. ಫಸ್ಟ್ ಟೈಮ್ ವಿಡಿಯೋ ನೋಡ್ತಾ ಇರೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡಿ. Thank you for watching.